ಸಾಬೂನು ಕಾರ್ಖಾನೆ ಮತ್ತು ಇಲ್ಲಿರ್ತಕ್ಕ ವ್ಯವಸ್ಥೆ ಬಗೆಗೆ ನೀವು ಕೂಡಲೇ ಅಧ್ಯಯನ ಮಾಡಿ ನಿಮ್ಮ ಮಟ್ಟದಲ್ಲಿ ಒಂದು ತೀರ್ಮಾನ ಮಾಡಬೇಕು. ಇಲ್ಲದೆ ಹೋದರೆ ನಾನು ಹೇಳ್ತೇನೆ, ಶಾರ್ಟ್ಲಿ ಇದೂ ಸಹ ಒಂದು ಹಗರಣಕ್ಕೆ ಗುರಿ ಆಗ್ತದೆ. ಇವತ್ತು ನಾನು ಎಲ್ಲ ನನಗೆ ಗೊತ್ತಿದ್ರು ಇವತ್ತು ನಾನು ಹೇಳಕ್ ಹೋಗ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಅಪ್ರಾಪ್ರಿಯೇಟ್ ಟೈಮ್ನಲ್ಲಿ ಕಂಪ್ಲೀಟ್ ಹೇಳ್ತೇನೆ, ಕಾರ್ಮಿಕರಿಗೆ ಕೊಡಬೇಕಾಗಿರ್ತ ಸವಲತ್ತುಗಳನ್ನ ಕೂಡಲೇ ಕೊಡಿ. ಇದು ಗೊತ್ತಿದೆ ನನಗೆ ಇವತ್ತು ಏನೇನು ನಡೀತಾ ಇದೆ, ಇಡೀ ವ್ಯವಸ್ಥೆ ಒಳಗಡೆ ಯಾವ ರೀತಿಯಲ್ಲಿ ನಡೀತಾ ಇದೆ, ಏನು ಅನ್ಯಾಯ ಆಗ್ತಾ ಇದೆ ಸಂಪೂರ್ಣವಾಗಿ ನನಗೆ ಗೊತ್ತಿದೆ. ಆದರೆ ಒಂದು ಇವತ್ತು ನಾನು ಮನವಿ ಮಾಡ್ತಕ್ಕದ್ದು ಏನು ಅಂತಂದ್ರೆ, ಸಿದ್ದರಾಮಯ್ಯನವ್ರ ಮೇಲೆ ನನಗೆ ವಿಶ್ವಾಸ ಇದೆ, ಸಾರ್ವಜನಿಕ ಉದ್ಯಮಗಳ ಬಗ್ಗೆಗೆ ಗೌರವ ಇದೆ. MB ಪಾಟೀಲ್ರಿಗೆ ತಿಳಿಸಿ ಕೂಡಲೇ ಅಲ್ಲಿ ಏನೇನು ತೊಂದರೆಗಳಿದೆ, ಏನು ಆಗ್ತಾ ಇದೆ, ಆ ಸಾಬೂನು ಕಾರ್ಖಾನೆ ಒಳಗಡೆ ಯಾವ ರೀತಿ ಅವ್ಯವಸ್ಥೆ ಆಗ್ತಾ ಇದೆ, ಇದನ್ನೆಲ್ಲವನ್ನೂ ಸಹ ಸರಿಪಡಿಸಬೇಕಾಗಿರ್ತಕ್ಕ ಕರ್ತವ್ಯ ಸರ್ಕಾರದ. ಇದು ಮಾಡದೆ ಹೋಯ್ತು ಅಂತಂದ್ರೆ ನನಗನ್ಸುತ್ತೆ ಮುಂದಿನ ದಿವಸದಲ್ಲಿ ಸಾಕಷ್ಟು ತೊಂದರೆ ಆಗ್ತದೆ. ತಾವೇ ಇಮ್ಯಾಜಿನ್ ಮಾಡಿ, ಕಾಂಟ್ರಾಕ್ಟ್ ವರ್ಕ್ ಪರ್ಮನೆಂಟ್ ವರ್ಕರ್ಸ್ಗೆ ನಾವೇ ಕೂಡ 75,000 ರೂಪಾಯಿ ಸಂಬಳ ಸಿಗ್ತದೆ. ಇವತ್ತು ಕಾಂಟ್ರಾಕ್ಟ್ ವರ್ಕರ್ಗೆ ಎಷ್ಟು ಸಂಬಳ ಸಿಗ್ತಾ ಇದೆ? 25,000, 20,000, ಕೆಲವ್ರಿಗೆ ಇನ್ನೂ ಕಡಿಮೆ, ಟನ್ನೇಜ್ ಅಂತ ಏನೇನೋ ಹೆಸರುಗಳನ್ನ ಕರೆದಿದ್ದಾರೆ. ಕಾಂಟ್ರಾಕ್ಟರ್ಗಳಿಗೆ ಕಂಪ್ಲೀಟ್ ಇಲ್ಲದೆ ಈ ವ್ಯವಸ್ಥೆನ ಕೂಡಲೇ ಸರಿಪಡಿಸಬೇಕು. ಅದು ಯಾವುದೇ ಥರ ಅನ್ಯಾಯ ಆದ್ರೂ ಸಹ ಅದಕ್ಕೆ ನೇರವಾಗಿ ಸರ್ಕಾರದ ಹೊಣೆ. ಈಗೇನು ಅಂತಂದ್ರೆ ಲೋಕಾಯುಕ್ತದಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದ್ರು ಅವರು ಇನ್ನೂ ಸಹ ಅಲ್ಲಿ ಕಂಪ್ಲೀಟ್ ಕೆಲಸ ಮಾಡುವಂಥ ವಾತಾವರಣ ಇದೆ. ಲೋಕಾಯುಕ್ತದಲ್ಲಿ ಕಂಪ್ಲೀಟ್ ಸಿಕ್ಕಾಕೊಂಡಂಥ ಅಧಿಕಾರಿಗಳೇ ಇವತ್ತು ಇನ್ನೂ ಸಹ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ನನಗನ್ಸುತ್ತೆ ಇದ್ರ ಬಗೆಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಗಮನ ಹರಿಸಿ ಕೂಡಲೇ ಕ್ರಮ ತಗೊಳ್ಬೇಕಂತಲೂ ಸಹ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಈಗ ಆಲ್ರೆಡಿ ಮುಷ್ಕರದ ನೋಟಿಸನ್ನು ಸಹ ನಾನು ಕೊಟ್ಟಿದ್ದೇನೆ ಮಾನ್ಯ ಅಧ್ಯಕ್ಷರಿಗೆ. ಆದರೆ ಅಧ್ಯಕ್ಷರು ಏನು ಅಂತಂದ್ರೆ ಅವ್ರು ಇಲ್ಲ, ಬ್ರೆಜಿಲ್ಗೇನೋ ಹೋಗಿದ್ದಾರಂತೆ. 13ನೇ ತಾರೀಕು ಬರ್ತಾರೆ. ಬಂದಾದ್ಮೇಲೆ 15 ದಿವಸ ನೋಟಿಸ್ ಕೊಟ್ಟಿದ್ದೇವೆ. ಅವ್ರೇನೂ ಮಾಡಲಿಲ್ಲ ಅಂತಂದ್ರೆ ನನಗನ್ಸುತ್ತೆ ನಾವು ಹೋರಾಟ ಮಾಡೋದು ನೇರವಾಗಿ ಕಾರ್ಖಾನೆ ಮುಂದೆ ಹೋರಾಟ ಮಾಡೋದಕ್ಕೂ ಸಹ ತೀರ್ಮಾನ ಆಗಿದ್ದೇವೆ, ತೀರ್ಮಾನ ತಗೊಂಡಿದ್ದೇವೆ. ಇವತ್ತು ಅವರು ಪಾಪ ಹುಡುಗರು ಬರ್ತಾ ಇದ್ರು, ತಮಗೆ ಗೊತ್ತಿರ್ಬೋದು. ಇಲ್ಲಿ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ನಾಳೆ ಬೆಳಗ್ಗೆ ಅವನ ಕೆಲಸದಿಂದ ನಿಲ್ಲಿಸ್ಬಿಡ್ತಾರೆ. ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಅಲ್ಲಿ ಅಂತ ನಮ್ಮ ಸೆಕ್ರೆಟರಿ ಇದ್ದಾರೆ, ಇನ್ನೊಬ್ರು ನಮ್ಮ ವೈಸ್ ಪ್ರೆಸಿಡೆಂಟು ಅಶೋಕ್ ಅಂತ ಕಂಪ್ಲೀಟ್ ಅವರು ಇದ್ದಾರೆ. ಸೊ ಮುಖ್ಯವಾಗಿ ಹೇಳ್ತಕ್ಕದ್ದು ಏನು ಅಂತಂದ್ರೆ, ಮುಂದಿನ ದಿವಸದಲ್ಲಿ ಇವತ್ತು ಸಾಬೂನ್ ಕಾರ್ಖಾನೆಯಲ್ಲಿ ನಡೀತಕ್ಕ ಎಲ್ಲವನ್ನೂ ಸಹ ಕಾರ್ಮಿಕರಿಗೆ ಆಗ್ತಕ್ಕ ಅನ್ಯಾಯನ ಸರಿಪಡಿಸಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಇದ್ದಾರೆ. ಆ ಕಾರ್ಮಿಕರಿಗೆ ಕಾನೂನು ಪ್ರಕಾರ ಕೊಡಬೇಕಾಗಿರ್ತಕ್ಕ ಯಾವುದೇ ಸವಲತ್ತನ್ನು ಕೊಟ್ಟಿಲ್ಲ. ಅವರಿಗೆ ಇವತ್ತು ಬೋನಸ್ಸನ್ನು ಕಳೆದ 8 ವರ್ಷಗಳಿಂದ ಬೋನಸ್ ಕೊಟ್ಟಿಲ್ಲ, ಅವರು ಹಕ್ಕಿನ ರಜೆ ಕೊಟ್ಟಿಲ್ಲ, ಇನ್ಕ್ರಿಮೆಂಟ್ ಕೊಟ್ಟಿಲ್ಲ. ಮತ್ತು ಅವರಿಗೆ ಯಾವುದೇ ಈಗ ಪರ್ಮನೆಂಟ್ ವರ್ಕರ್ಗೆ ಏನು ಕೆಲಸ ಮಾಡ್ತಾನೆ ಅದೇ ಕೆಲಸನ ಕಾಂಟ್ರಾಕ್ಟ್ ಲೇಬರ್ ಮಾಡಿದ್ರೆ ಪರ್ಮನೆಂಟ್ ವರ್ಕರ್ಸ್ಗೆ 70,000 ರೂಪಾಯಿ ಸಂಬಳ ಸಿಗ್ತದೆ, ಇವ್ರಿಗೆ ಬರೀ 25,000 ರೂಪಾಯಿ ಸಂಬಳ ಸಿಗ್ತದೆ. ಇತ್ತೀಚಿನ ದಿವಸಗಳಲ್ಲಿ ಸನ್ಮಾನ್ಯ ಆಡಳಿತ ವರ್ಗ ಏನು ಮಾಡಿದೆ, ಕಾರ್ಖಾನೆ ಒಳಗಡೆ ಯಾರೋ ಒಬ್ಬರನ್ನ ತಗೊಂಡು ಕಂಪ್ಲೀಟ್ ಅವ್ರಿಗೆ ನವೀನ್ ಅಂತ ಅವ್ರಿಗೆ ತಗೊಂಡು ಅವ್ರಿಗೆ 65,000 ರೂಪಾಯಿ ಸಂಬಳ ಕೊಡ್ತಾರೆ, ಉಳಿದವ್ರಿಗೆ ಕೇವಲ 25,000. ಇದು ಯಾಕೆ ಪಕ್ಷಪಾತ?
ಸಾರ್ವಜನಿಕ ಉದ್ದಿಮೆಗಳು ಈ ಥರ ಪಕ್ಷಪಾತ ಅನ್ನಿಸ್ತದ್ದು ಖಂಡನೀಯವಾದ್ದು. ಇದ್ರ ಬಗ್ಗೆ ಈಗಾಗಲೇ ನಾವು ಸರ್ಕಾರದ ಏನು ಮಾನ್ಯ ಅಧ್ಯಕ್ಷರಿಗೆ ನಾನು ನೋಟಿಸನ್ನು ಸಹ ಕೊಟ್ಟಿದ್ದೇನೆ. ನಮ್ಮ ಈ ಬೇಡಿಕೆಗಳನ್ನ ಏನು ಕಾರ್ಮಿಕರಿಗೆ ಸಿಗಬೇಕಾಗಿರ್ತ ಬೋನಸ್ಸು, ಹಕ್ಕಿನ ರಜಾ, ಇಂಕ್ರಿಮೆಂಟನ್ನು ಕೊಡದೆ ಹೋಯಿತು ಅಂತಂದರೆ, 15 ದಿವಸದೊಳಗಡೆ ತೀರ್ಮಾನ ಮಾಡದೆ ಹೋದರೆ ನಾವು ಇದರ ಬಗ್ಗೆ ಉಗ್ರವಾದ ಹೋರಾಟನ ಮಾತ್ರ ಅಲ್ಲದೆ ಇವತ್ತು ಕಾರ್ಖಾನೆ ಒಳಗಡೆ ನಡೀತಕ್ಕ ವಿಷಯಗಳನ್ನು ಸಹ ಬಹಿರಂಗಪಡಿಸಬೇಕಾಗ್ತದೆ ದಾಖಲಾತಿಗಳ ಸಮೇತ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಜಿ.ಆರ್. ಶಿವಶಂಕರ್ ಅಂತ. ನಾನು ಕೆಎಸ್ಡಿಎಲ್ ಎಂಪ್ಲಾಯೀಸ್ ಯೂನಿಯನ್ ಇದು ಮಾರ್ಕೆಟಿಂಗ್ ವರ್ಕರ್ಸ್ನ ಸ್ಟಾಫ್ ವರ್ಕರ್ಸ್ ಯೂನಿಯನ್ ಅಧ್ಯಕ್ಷನಾಗಿದ್ದೆ.